Hi guys, welcome back to my YouTube channel. So ಇವತ್ತು ನಾವು ತಲಕಾಡು ದೇವಸ್ಥಾನದ ಇತಿಹಾಸವನ್ನು ತಿಳಿದುಕೊಳ್ಳೋಣ. ಸೊ ನಾನು ಹೇಳೋದಕ್ಕಿಂತ ಅಲ್ಲಿನ ಅರ್ಚಕರನ್ನೇ ನಾನು ಮಾತಾಡ್ಸಿದ್ದೀನಿ. ಸೊ ಅವ್ರ ಬಾಯಲ್ಲೇ ಕೇಳೋಣ ಬನ್ನಿ.
ಮತ್ತೆ ಇಲ್ಲಿನ ಪುರಾಣ ಇತಿಹಾಸವನ್ನು ನಮ್ಮ ಸಬ್ಸ್ಕ್ರೈಬರ್ಸ್ ಸ್ವಲ್ಪ ತಿಳಿಸ್ಕೊಡ್ಬೋದಾ ನೀವು?
ಇದು ತಲಕಾಡು ಬಂದು ಮೂಲ ಶಿವನ ಕ್ಷೇತ್ರ ಇದು.
ಹಾ.
ಅಂದರೆ ಇಲ್ಲಿ ಮುಖ್ಯವಾಗಿ ಪಂಚಲಿಂಗ ದರ್ಶನ ಅಂತ ಕರೀತಾರೆ.
ಹ್ಮ್.
ಅಂದರೆ ಐದು ಲಿಂಗಗಳು ಉದ್ಭವ ಆಗಿರುವಂತಕ್ಕಂಥದ್ದು.
ಹಾ.
ಮೊದಲನೇದು ವೈದ್ಯನಾಥೇಶ್ವರ, ಎರಡನೇದು ಪಾತಾಳೇಶ್ವರ, ಮೂರನೇದು ಮರಳೇಶ್ವರ, ಮತ್ತು ನಾಲ್ಕನೇದು ಅರ್ಕೇಶ್ವರ, ಐದನೇದು ಮಲ್ಲಿಕಾರ್ಜುನೇಶ್ವರ ಅಂತ.
ಹಾ. ಹ್ಮ್. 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 ಓಕೆ ಓಕೆ
ಅಂದರೆ ನಾವು ಕಾಶಿಗೆ ಹೋಗಿ ಈಶ್ವರನ ದರ್ಶನ ಮಾಡಿದ್ರೆ ಎಷ್ಟು ಪುಣ್ಯ ಸಿಗತ್ತೆ, ಇಲ್ಲಿ ಬಂದು ತಲಕಾಡಿನಲ್ಲಿ ಐದು ಲಿಂಗಗಳ ದರ್ಶನ ಮಾಡಿದ್ರೆ ಅದಕ್ಕಿಂತ ಒಂದು ಗುಲಗಂಜಿ ತೂಕ ಪುಣ್ಯ ಅಂತ ಶಿವಪುರಾಣದಲ್ಲಿ ಹೇಳಿದೆ.
ಹಾ ಹಾ. ಓಕೆ.
ಇದನ್ನ ದಕ್ಷಿಣ ಕಾಶಿ ಗಜಾರಣ್ಯ ಕ್ಷೇತ್ರ ಅಂತ ಕರೀತಾರೆ.
ಹ್ಮ್. ಹ್ಮ್ ಹ್ಮ್.
ಗಜ ಅಂದ್ರೆ ಆನೆ.
ಹ್ಮ್.
ಇಲ್ಲೆಲ್ಲ ಒಂದು ಕಾಲದಲ್ಲಿ ಆನೆಗಳು ವಾಸ ಮಾಡ್ತಾ ಇದ್ದಕ್ಕಂಥ ದಟ್ಟ ಅರಣ್ಯ ಪ್ರದೇಶ ಇದು.
ಓಕೆ.
ಮೂಲ ಇಲ್ಲಿ ಮಹಾವಿಷ್ಣು ಸನ್ನಿಧಿ ಕೀರ್ತಿನಾರಾಯಣ ಅಂತ, ತದನಂತರದಲ್ಲಿ ಹೊಯ್ಸಳರ ಕಾಲದಲ್ಲಿ ವಿಷ್ಣು ಕೀರ್ತಿನಾರಾಯಣ ಅಂತ ಪ್ರತಿಷ್ಠೆ ಆಗಿದ್ದು.
ಹಾ. ಹಾ ಹಾ. ಹಾ ಹಾ.
ಇದು ಬಂದು ಗಂಗರ ರಾಜಧಾನಿ, ಇದು ಕ್ಯಾಪಿಟಲ್ ಸಿಟಿ ಗಂಗರಿಗೆ.
ಹಾ ಹಾ. ಹಾ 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 ಹಾ. ಅಂದ್ರೆ ಇಲ್ಲಿ ಇವಾಗ ಈ ಫುಲ್ ಈ ದೇವಸ್ಥಾನ ಫುಲ್ ಮರಳೆ ತುಂಬಿಕೊಂಡಿದೆ. ಅಂದ್ರೆ ಬೇರೆ ಟೆಂಪಲ್ ಎಲ್ಲ ನಾವು ನೋಡೋಕ್ಕಿಂತ ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಯಾಕಂತ ಹೇಳಿದ್ರೆ ಇಲ್ಲಿ ನಾವು ಎಷ್ಟು ಐದು ದೇವಸ್ಥಾನ ಇದೆ ಅಲ್ಲಿ ತೋದ್ರೆ ಫುಲ್ ಮರಳೆ ಕವರ್ ಆಗಿದೆ. ಇದ್ರ ಇತಿಹಾಸ ಅಂದ್ರೆ ಮರಳೆ ಹೆಂಗ್ ಬಂತು?
ಹೌದು, ಇದು ಮರಳು ಬಂದು ಒಂದು ಆರ್ನೂರು ವರ್ಷಗಳ ಇತಿಹಾಸ ಇದೆ.
ಹಾ ಹಾ.
ಅಂದ್ರೆ ಅಲ್ಮೇಲಮ್ಮ ಅಂತ ಅವಳು ರಾಣಿ, ಇಲ್ಲಿ ತಲೆ ಮೈಸೂರು ಮಹಾರಾಜರಿಗೆ ಶಾಪ ಕೊಟ್ಟಿದ್ದು, ತಲಕಾಡು ಮರಳಾಗ್ಲಿ ಮಾಲಂಗಿ ಮಡುವಾಗ್ಲಿ ಮೈಸೂರು ಅರಸರಿಗೆ ಮಕ್ಕಳಾಗದೆ ಹೋಗ್ಲಿ ಅಂತ.
ಹಾ. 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 ಓಕೆ.
ಆ ಕಾಲದಲ್ಲಿ ಮರಳು ಬಂದಿರೋದು. ಅಂದ್ರೆ ಆ ಸೈನ್ಯ ಎಲ್ಲ ಅವರು ಮೈಸೂರು ಮಹಾರಾಜ ಸೈನ್ಯ ಎಲ್ಲ ಮರಳಲ್ಲಿ ಮುಚ್ಚೋಗ್ಲಿ ಅಂತ ಶಾಪ, ಮರಳಾಗ್ಲಿ ಅಂದ್ರೆ ಆ ಕಾರಣಕ್ಕೋಸ್ಕರ ಮರಳಲ್ಲಿ ಮುಚ್ಚೋಗ್ತಾರ ಸೈನ್ಯ ಎಲ್ಲ.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ. Okay okay okay.
ಮಾಲಂಗಿ ಮಡುವಾಗ್ಲಿ ಅಂದ್ರೆ ಅವಳ ಹತ್ರ ಇರ್ತಕ್ಕಂಥ ಒಡವೆ ವಸ್ತ್ರಗಳನ್ನೆಲ್ಲ ನೀರಿನಲ್ಲಿ ಹಾಕಿ, ಮಡು ಅಂದ್ರೆ ಸುಳಿ ಅಂತ, ಆ ಸುಳಿನಲ್ಲಿ ಹಾಕೋ ಅವಳು ದೇಹತ್ಯಾಗ ಮಾಡ್ತಾಳೆ.
Okay okay. ಹಾ ಹಾ ಹಾ.
ಆ ಮಾಲಂಗಿ ಮಡು ಅಂದ್ರೆ ಸುಳಿ. ಇವತ್ತು ನೋಡ್ಬೋದು ನೀವು, ನೀರು ಕಡಿಮೆ ಇದ್ರೆ ಬೇಸಿಗೆ ಕಾಲದಲ್ಲಿ ಸುಳಿ ಸುತ್ತಾ ಇರುತ್ತೆ, ಇವಾಗ ಹೋಗಕ್ಕಾಗಲ್ಲ.
ಹಾ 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 ನದಿ. ಹೌದು ಹೌದು. ಓಕೆ ಓಕೆ ಓಕೆ.
ಮತ್ತೆ ಮೈಸೂರು ಅರಸರಿಗೆ ಮಕ್ಕಳಾಗದೆ ಇರಲಿ ಅಂತ, ಅಂದ್ರೆ ಇವಾಗ್ಲೂ ಅವ್ರ ಜನ ಒಂದ್ ಜನರೇಷನ್ ಮಕ್ಕಳಾಗುತ್ತೆ, ಮುಂದಿನ ಜನರೇಷನ್ ಅವ್ರು ಅಡಾಪ್ಟ್ ಮಾಡ್ಕೋತಾರಲ್ಲ.
ಹಾ ಹಾ. ಇದೆಲ್ಲ ಆ ತಾಯಿ ಒಂದು ಕೊಟ್ಟಿರೋ ಶಾಪ ಎಲ್ಲ.
ಆ, ಅಲ್ಮೇಲಮ್ಮ ಅಂತ ಈ ಮರಳು ಬರಕ್ಕೆ ಅವರೇ ಕಾರಣ.
ಹಾ ಹಾ. ಓಕೆ, ಧನ್ಯವಾದಗಳು ಸ್ವಾಮಿ.
ನಮಸ್ಕಾರ.